ನಮಸ್ಕಾರ. ಇವತ್ತು ನಾನು <clears throat> ಕಿಬೋ ಕಾಯಿನ್ಸ್ನ ಯಾವ ರೀತಿ ನಾವು ಪರ್ಚೇಸ್ ಮಾಡಬೇಕು, ಬಿಟ್ಮಾರ್ಟಲ್ಲಿ ಯಾವ ರೀತಿ ನಾವು ಆರ್ಡರ್ ಅಲ್ಲಿ ಪರ್ಚೇಸ್ ಮಾಡಬೇಕು, ಅದ್ರ ಬಗ್ಗೆ ಕ್ಲಿಯರಾಗಿ ತಿಳಿಸ್ಕೊಡ್ತೀನಿ. ಆದಷ್ಟು ಎಲ್ಲರೂ ಕೂಡ ಗಮನ ಇಟ್ಟು ನೀವು ತಿಳ್ಕೊಂಡು ನೆಕ್ಸ್ಟ್ ನಮ್ಮ ಕಿಬೋ ಕಾಯಿನ್ಸ್ನ ನೀವು ಪರ್ಚೇಸ್ ಮಾಡ್ಬೋದು. ಇವಾಗ ಬಿಟ್ಮಾರ್ಟ್ ಆ್ಯಪ್ನ ಲಾಗಿನ್ ಮಾಡಿ, ಓಪನ್ ಮಾಡಿ, ನೀವು ಲಾಗಿನ್ ಮಾಡ್ಕೊಳ್ಳಿ ಬಿಟ್ಮಾರ್ಟ್ ಆ್ಯಪ್ನ. ನಂತರ ನೀವೇನು ಮಾಡಬೇಕು, ಇಲ್ಲಿ ಹೋಮ್ ಬಟನ್ ಟೆಕ್ ಟಚ್ ಮಾಡಿ. Home button home button touch ಮಾಡಬೇಕು. ಹೋಮ್ ಬಟನ್ ಟಚ್ ಮಾಡಿದ ಮೇಲೆ ನೆಕ್ಸ್ಟ್ ಏನು ಮಾಡಬೇಕು? ನಿಮ್ಮ ಹತ್ರ ಫಂಡ್ ಇರಬೇಕು. ಯಾವುದಿರಬೇಕು fund? U S D T ಇರಬೇಕು. ನಾ ಅಸೆಟ್ನ ಕ್ಲಿಕ್ ಮಾಡಿ. ಅಸೆಟ್ ನೋಡಿ ಇಲ್ಲಿರುತ್ತೆ. ಇಲ್ಲಿ ಅಸೆಟ್ನ ಕ್ಲಿಕ್ ಮಾಡಿದ್ರೆ ನಿಮ್ಮ ಹತ್ರ ಯು ಎಸ್ ಡಿ ಟಿ ಇದ್ದರೆ ಯು ಎಸ್ ಡಿ ಟಿ ಇಲ್ಲಿಗೆ ತಗೋಬೋದು. ಅಸೆಟ್ನ ಕ್ಲಿಕ್ ಮಾಡಿದ್ರೆ ನೋಡಿ ಇಲ್ಲಿ ಇವಾಗ ನಂದು U S D T already ಇಲ್ಲಿ thirty six U S D T ಇದೆ. Okay, thirty six U S D T ಇದೆ. ಈ ರೀತಿ ನೀವು ನೀವು ಬೇರೆ ಕಡೆಯಿಂದ ಅಸ್ ಯು ಎಸ್ ಡಿ ಟಿನ ಇಲ್ಲಿಗೆ ಟ್ರಾನ್ಸ್ಫರ್ ಮಾಡಿ ಇಟ್ಕೊಂಡಿರಬೇಕು. U S U S D T transfer ಮಾಡಿ ಇಟ್ಕೊಂಡು ಆನಂತರ ನೀವು ಬೈ ಮಾಡಬೇಕು. ಓಕೆ, ನೆಕ್ಸ್ಟ್ ಸ್ಟೆಪ್ಪಲ್ಲಿ ನಾನು ಯಾವ ರೀತಿ ಡೆಪಾಸಿಟ್ ಮಾಡಬೇಕು ಅದನ್ನು ಕೂಡ ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಮಾಡ್ಕೊಡ್ತೀವಿ, ತೋರಿಸ್ತೀನಿ. ಏನಾದ್ರು ಡೆಪಾಸಿಟ್ ಮಾಡೋದ್ರ ಬಗ್ಗೆ ನಿಮಗೆ ಡೌಟ್ ಇದೆ ಅಂದರೆ ಇಲ್ಲಿ ನೋಡಿ, ಮಾರ್ಕೆಟ್ನ ಟಚ್ ಮಾಡಿ. ಮಾರ್ಕೆಟ್ನ ಟಚ್ ಮಾಡಿದ್ರೆ ನೋಡಿ ಈ ರೀತಿ ಬರುತ್ತೆ. ಇಲ್ಲಿ ನೀವು ಸರ್ಚ್ ಬಟನ್ ಕಾಲಮ್ ಇರುತ್ತೆ. ಸರ್ಚಲ್ಲಿ ನೀವು ಕೆ ಬಿ ಸಿ ಅಂತ ಸರ್ಚ್ ಮಾಡಬೇಕಿಲ್ಲಿ. ಕೆ ಬಿ ಸಿ ನಮ್ಮ coins currency name K B C, K B C ಅಂತ ಸರ್ಚ್ ಮಾಡಿ. ಇವಾಗ ನೋಡಿ ಇಲ್ಲಿ ಫೇವ್ರೇಟಾಗಿ ನೀವು ಸೆಟ್ ಮಾಡ್ಕೊಳ್ಳಿ. ನಂತರ ಇದನ್ನು ಟಚ್ ಮಾಡಬೇಕು. K K B C U S ಟಿನ search touch ಮಾಡಬೇಕು. ಇದನ್ನು ಟಚ್ ಮಾಡಿದ್ರೆ ಈ ರೀತಿ ಬರುತ್ತೆ. ಇವಾಗ ಮಾರ್ಕೆಟ್ ರೇಟು ಜೀರೋ ಪಾಯಿಂಟ್ ಸಿಕ್ಸ್ ಏಯ್ಟಲ್ಲಿ ರೇಟ್ ನಡೀತಾ ಇದೆ. ಇವತ್ತು market thousand forty nine percent increase ಆಗಿದೆ. ಇವಾಗ ನೋಡಿ ಇಲ್ಲಿ ಬೈನ ಕ್ಲಿಕ್ ಮಾಡಬೇಕು. ಈ ಒಂದು ಬೈನ ಕ್ಲಿಕ್ ಮಾಡಬೇಕು. ಈ ಬೈನ ಕ್ಲಿಕ್ ಮಾಡಿದ್ರೆ ನೆಕ್ಸ್ಟ್ ಸ್ಟೆಪ್ಪಿಗೆ ಬರ್ತೀರಾ. ಇವಾಗ ನೋಡಿ ಬೈ ಕ್ಲಿಕ್ ಆಗಿದೆ, ಬೈ ಕ್ಲಿಕ್ ಆಗಿದೆ. ಇವಾಗ ಏನು ಮಾಡಬೇಕು? ಇಲ್ಲಿ ಮೈನ್ ಮಾರ್ಕೆಟಲ್ಲಿ ರೇಟ್ನ ನಾವು ನೋಡ್ಕೋಬೇಕು, ಮಾರ್ಕೆಟ್ ರೇಟ್ನ. ಇಲ್ಲಿ ಬೈಯಲ್ಲಿ ಬಾಕ್ಸಲ್ಲಿ ಈ ಥರ ಕಾಲಮ್ ಇರುತ್ತೆ. ಅದು ಬೈ ಕ್ಲಿಕ್ ಮಾಡಿ ಬಂದರೆ ಇವಾಗ ನೋಡಿ ನೀವು ಯಾವ ರೇಟು ಟಚ್ ಮಾಡಬೇಕು. ಇಮಿಡಿಯೇಟ್ ನಿಮಗೆ ಬೈ ಆಗಬೇಕು ಅಂತಂದರೆ ಇಲ್ಲಿ ನೋಡಿ ಸಿಕ್ಸ್ ಸೆಟ್ ಇವಾಗ ಆರ್ಡ್ರ್ ಇಕ್ಕಿದ್ದಾರೆ. ಇಲ್ಲಿ ಯಾರೋ ಸೆಲ್ಲಿಗೆ ಇಟ್ಟಿರ್ತಕ್ಕಂಥ ಆರ್ಡ್ರ್ಗಳಿದು. ಇದೆಲ್ಲ ಸೆಲ್ಲಿಗೆ ಇಟ್ಟಿರ್ತಕ್ಕಂಥ ಆರ್ಡ್ರು. ಇದನ್ನು ನೀವು ಕ್ಲಿಕ್ ಮಾಡಿ. ಇಲ್ಲಿ ಕ್ಲಿಕ್ ಮಾಡಿದರೆ ಲೆಫ್ಟು ಈ ರೀ ಇಲ್ಲಿ ಈ ಬಾಕ್ಸಲ್ಲಿ ನಿಮಗೆ ಅದೇ ರೇಟು ಬಂದಿರುತ್ತೆ. ಇಲ್ಲಿ ರೆಡ್ ಏನು ಕ್ಲಿಕ್ ಮಾಡಿರ್ತಾರೆ ಈ ರೇಟ್ ಇಲ್ಲಿಗೆ ಬಂದಿರುತ್ತೆ, ಅದನ್ನು ಚೆಕ್ ಮಾಡಿ. ಓಕೆ, ಇದೆಲ್ಲ ಕೂಡ ಆರ್ಡರ್ ಆರ್ಡರ್ ಹಾಕಿದ್ದಾರೆ. ಅವ್ರಿಗೆ ಅಲ್ಲಿ ಆರ್ಡರ್ ಪ್ಲೇಸ್ಮೆಂಟ್ ಆಗಿರುತ್ತೆ. ಅವ್ರಿಗೆ ಆ ಆರ್ಡರ್ಗೆ ಯಾರಾದರೂ ಅಲ್ಲಿ ಸೆಲ್ ಮಾಡೋ ವ್ಯಕ್ತಿ ಬಂದಾಗ ಇಲ್ಲಿಗೆ ಇವ್ರಿಗೆ ಸಿಗುತ್ತೆ. ಇಮ್ಮಿಡಿಯೇಟ್ ಮಾ ನೀವು ಬೈ ಮಾಡುವಾಗ ಇಮ್ಮಿಡಿಯೇಟ್ ಬೈ ಮಾಡಬೇಕು ಅಂತಂದರೆ ಈ ರೇಟಲ್ಲಿ ನೀವು ತೊಗೊಂಡ್ರೆ ಇಮ್ಮಿಡಿಯೇಟ್ ಸಿಗುತ್ತೆ. ಇಲ್ಲಿ ಇಮ್ಮಿಡಿಯೇಟು ನಾನು ಅದೇ ರೇಟ್ನ ಫಿಕ್ಸ್ ಮಾಡಿದ್ದೀನಿ. ಇಲ್ಲಿ ಕೆ ಬಿ ಸಿ ಇಲ್ಲಿ ನೋಡಿ ಈ ಒಂದು ಬಟನ್ ಇದೆ. ಈ ಬಟನ್ ನೋಡಿ ನಾವು ನಮ್ಮ ಹತ್ರ ಇರ್ತಕ್ಕಂಥ ಡಾಲರ್ ಎಷ್ಟು ಪರ್ಸೆಂಟ್ ಪರ್ಚೇಸ್ ಮಾಡ್ತೀವಿ, ಇಪ್ಪತ್ತೈದು, ಐವತ್ತು, ಎಪ್ಪತ್ತೈದು, ನೂರು ಅಂತ ಇದೆ. ಇಲ್ಲಿ ನಾನು ಇವಾಗ ನೂರು ಪರ್ಸೆಂಟ್ ಮಾಡ್ತೀನಿ. ಇದಕ್ಕೆ ಹಂಡ್ರೆಡ್ ಪರ್ಸೆಂಟ್ ಆಸ್ಕೋ ಇದನ್ನು ಲೆಫ್ಟ್ ರೈಟಿಗೆ ತಗೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ಇಲ್ಲಿ ಹಂಡ್ರೆಡ್ ಪರ್ಸೆಂಟ್ ಮಾಡಿದ್ದೀನಿ. ಇವಾಗ ನೋಡಿ ಎಷ್ಟು ಡಾಲರ್ಗೆ ಪರ್ಚೇಸ್ ಆಗ್ತಾಯಿದೆ, ತರ್ಟಿ ಫೈವ್ ಪಾಯಿಂಟ್ ನೈನ್ ನೈನ್ಗೆ ಪರ್ಚೇಸ್ ಆಗ್ತಾಯಿದೆ. ಐನೂರ ಹತ್ತೊಂಬತ್ತು ಡಾಲರ್ ಬ ಕಿಬೋ ಕಾಯಿನ್ಸ್ ಬರ್ತಾಯಿದೆ. ಓಕೆ, ಇವಾಗ ಏನು ಮಾಡಬೇಕು? ನೆಕ್ಸ್ಟ್ ಸ್ಟೆಪ್ಪು ಸಿಕ್ಸ್ ಏಯ್ಟಲ್ಲಿ ನಾನು ಪರ್ಚೇಸ್ ಮಾಡ್ತಾಯಿರೋದು. ಇವಾಗ ನಾನು ಇಲ್ಲಿ ಇವಾಗ K buy K B C ಕೊಡಬೇಕು. ಬೈ ಕೆ ಬಿ ಸಿ ಕೊಡಿ. ಇಲ್ಲಿ ನೋಡ್ಕೊಳ್ಳಿ, ಫಸ್ಟ್ ಒಂದು ಸರಿ ಇನ್ನೊಂದು ಸರಿ ವೆರಿಫೈ ಮಾಡ್ಕೊಳ್ಳಿ. ರೇಟ್ ಇಲ್ಲಿರ್ತಕ್ಕಂಥ ರೇಟು ನೀವು ಹಾಕಬೇಕು. ಅದನ್ನೇನಾದರೂ ರೇಟ್ ನೀವು ಜಾಸ್ತಿಗೆ ಹಾಕ್ಕೊಂಡ್ರೆ ಜಾಸ್ತಿಗೂ ಕೂಡ ಬೈ ಆಗುತ್ತೆ, ಮತ್ತು ಅದು ಕ್ಯಾನ್ಸಲ್ ಮಾಡೋಕ್ಕಾಗಲ್ಲ. ಇಲ್ಲಿ ಎಷ್ಟು ಕಾಯಿನ್ಸ್ ಬರ್ತಾಯಿದೆ ಅಂತ ನೋಡ್ಕೊಳ್ಳಿ. ನೆಕ್ಸ್ಟು ಎಷ್ಟು ಡಾಲರ್ಗೆ ಪರ್ಚೇಸ್ ಮಾಡ್ತಾಯಿದೆ, ಇಲ್ಲಿ ಹಂಡ್ರೆಡ್ ಪರ್ಸೆಂಟ್ ಇರಬೇಕು. ನೀವು ಎಷ್ಟು ಪರ್ಚೇಸ್ ಮಾಡ್ತೀರೋ ಅಷ್ಟೇ, ಹಂಡ್ರೆಡ್ ಪರ್ಸೆಂಟೇ ಇರಬೇಕಂತ ಇಲ್ಲ. ನಿಮ್ಮ ಹತ್ರ ಇರ್ತಕ್ಕಂಥ ಯು ಎಸ್ ಡಿ ಟಿ ಎಲ್ಲದಕ್ಕೂ ಕೂಡ ಒಂದೇ ಸರಿ ಪರ್ಚೇಸ್ ಮಾಡ್ತೀರಾ ಅಂದರೆ ಹಂಡ್ರೆಡ್ ಮಾಡಿ, ಅದರ ಅರ್ಧ ಮಾಡ್ತೀನಿ ಅಂದರೆ ಐವತ್ತು ಪರ್ಸೆಂಟ್ ಮಾಡಿ, ಎಪ್ಪತ್ತೈದು ಪರ್ಸೆಂಟ್ ಮಾಡ್ತೀನಿ ಅಂದರೆ ಎಪ್ಪತ್ತೈದು ಟಚ್ ಮಾಡಿ, ಆ ರೀತಿ ನೀವು ಮಾಡಬೇಕು. ಇವಾಗ ನಾನು ಹಂಡ್ರೆಡ್ ಪರ್ಸೆಂಟ್ ಮಾಡಿದ್ದೀನಿ. ಇವಾಗ buy K B C click ಮಾಡ್ತೀನಿ. ಇಲ್ಲಿ ಬೈ ಕೆ ಬಿ ಸಿನ ಕ್ಲಿಕ್ ಮಾಡ್ತೀನಿ. ಇವಾಗ buy K B C click ಮಾಡಿದ್ದೀನಿ. ಇವಾಗ ಆರ್ಡರ್ ಪ್ಲೇಸ್ಡ್ ಆಗಿದೆ. ಇಮಿಡಿಯೇಟ್ ಅದು ಬೈ ಕೂಡ ಆಗೋಗಿದೆ. ಇವಾಗ ಇದಾದಮೇಲೆ ನಾವು ಎಲ್ಲಿ ಚೆಕ್ ಮಾಡಬೇಕು ಅದನ್ನು ಐನೂರು ಕಾಯಿ <coughs> ಪ್ಲಸ್ ಕಾಯಿನ್ ಬಂದಿರೋದು. ಇಲ್ಲಿ ಅಸೆಟ್ನ ಕ್ಲಿಕ್ ಮಾಡಬೇಕು. ಅಸೆಟ್ನ ಕ್ಲಿಕ್ ಮಾಡಿದರೆ ಒಂದೇ ನಿಮಿಷ. ಈಗ ಅಸೆಟ್ನ ಕ್ಲಿಕ್ ಮಾಡಿದರೆ ನೋಡಿ ಇಲ್ಲಿ ಬಂದಿರುತ್ತೆ. ರೀಫ್ರೆಶ್ ಮಾಡಿ ಸ್ವಲ್ಪ. ಹಾಂ, ಇವಾಗ ನೋಡಿ ಐನೂರ ಹತ್ತೊಂಬತ್ತು ಕೆ ಬಿ ಸಿ ಕಾಯಿನ್ ಇಲ್ಲಿ ಬಂದಿದೆ. ತರ್ಟಿ ಸಿಕ್ಸ್ ಡಾಲರ್ಗೆ ಪರ್ಚೇಸ್ ಮಾಡಿದ್ರು ಐನೂರ ಹತ್ತೊಂಬತ್ತು ಕೆ ಬಿ ಸಿ ಕಾಯಿನ್ ಬಂದಿದೆ. ಓಕೆ, ಇಲ್ಲಿ ನೀವು ಯು ಎಸ್ ಡಿ ಟಿನ ಇಲ್ಲಿಗೆ ತೊಗೋಬೇಕು ಅಂದರೆ ಅದನ್ನು ಕೂಡ ಇವಾಗಲೇ ತಿಳಿಸ್ಕೊಡ್ತೀನಿ. ಯು ಎಸ್ ಡಿ ಟಿನ ಬೇರೆ ಕಡೆಯಿಂದ ನೀವು ಇಲ್ಲಿಗೆ ಟ್ರಾನ್ಸ್ಫರ್ ಮಾಡ್ಕೋಬೇಕು ಅಂತಂದರೆ ಇಲ್ಲಿ ಹೋಮ್ ಬಟನ್ನ ಟಚ್ ಮಾಡಿ. ಹೋಮ್ ಬಟನ್ ಟಚ್ ಮಾಡಿದ ಮೇಲೆ ಇಲ್ಲಿ ಎರಡು ಆಪ್ಷನ್ ಬರುತ್ತೆ, ಡೆಪಾಸಿಟು ಬೈ ಕ್ರಿಪ್ಟೋ ಅಂತ. ಈ ಡೆಪಾಸಿಟ್ನ ಕ್ಲಿಕ್ ಮಾಡಿ. ಡೆಪಾಸಿಟ್ ಕ್ಲಿಕ್ ಮಾಡಿದ್ಮೇಲೆ ಈ ಸರ್ಚ್ ಬಟನ್ನಲ್ಲಿ ಯು ಎಸ್ ಡಿ ಟಿನ ಸರ್ಚ್ ಮಾಡಿ. ಇಲ್ಲಿ ಈ ರೀತಿ ಬರುತ್ತೆ ಯು ಎಸ್ ಡಿ ಟಿ. ಅವಾಗ ಯು ಎಸ್ ಡಿ ಟಿನ ಕ್ಲಿಕ್ ಮಾಡಿ. ಬೇರೆ ಕಡೆಯಿಂದ ಇಲ್ಲಿಗೆ ಯು ಎಸ್ ಡಿ ಟಿ ತೊಗೊಬೇಕಾದ್ರೆ ಈ ರೀತಿ ಇಲ್ಲಿ ನಿಮಗೆ ನೆಟ್ವರ್ಕು ಚೂಸ್ ನೆಟ್ವರ್ಕ್ ಬರುತ್ತೆ. ಇಲ್ಲಿ ನಾಲ್ಕೈದು ನೆಟ್ವರ್ಕ್ ಇರುತ್ತೆ. ನೀವು ಆಲ್ಮೋಸ್ಟು ಟ್ರಸ್ಟ್ ವಾಲೆಟಿಂದ ಆದರೆ ಬಿ ಇ ಪಿ ಟ್ವೆಂಟಿ ತೊಗೋಬೇಕು. ನೀವು ಯಾವ ಅಡ್ರೆಸ್ ಕಳಿಸ್ತೀರೋ ಆ ವ್ಯಕ್ತಿನೂ ಕೂಡ ಅದೇ ಅಡ್ರೆಸ್ ಕಳಿಸ್ಬೇಕಾಗತ್ತೆ. ಇಲ್ಲಿ B E P twenty almost ಜಾಸ್ತಿ ಎಲ್ಲರೂ ಯೂಸ್ ಮಾಡೋದು ಬಿ ಇ ಪಿ ಟ್ವೆಂಟಿ. ಈ ಒಂದು ಬಿ ಇ ಪಿ ಟ್ವೆಂಟಿ ನೀವು ಕಳಿಸ್ತಕ್ಕಂಥ ವ್ಯಕ್ತಿನೂ ಕೂಡ ಅದೇ ಅಡ್ರೆಸ್ಸಲ್ಲಿ ಕಳಿಸ್ಬೇಕು. ಇಲ್ಲ ಅವರು ಟಿ ಆರ್ ಎಕ್ಸಲ್ಲಿ ಕಳಿಸ್ತಾರೆ ಅಂದರೆ T R N T R C ಟ್ವೆಂಟಿನೇ ಕಳಿಸ್ಬೇಕು. ಇಲ್ಲ ಬಿ ಇ ಪಿ ಅಂದರೆ ಬಿ ಇ ಪಿನೇ ಕಳಿಸ್ಬೇಕು. ಈ ಬಿ ಇ ಪಿ ಟ್ವೆಂಟಿನ ಕ್ಲಿಕ್ ಮಾಡಿದ್ಮೇಲೆ ಈ ಒಂದು ಇಲ್ಲಿ ಕನ್ಫರ್ಮ್ ಕೊಡಿ. ಕನ್ಫರ್ಮ್ ಕೊಟ್ಟ ಮೇಲೆ ನೆಕ್ಸ್ಟ್ ಸ್ಟೆಪ್ಪಿಗೆ ಬರ್ತೀರಾ. ನೆಕ್ಸ್ಟ್ ಇಲ್ಲಿ ನೋಡಿ ಕ್ಯೂ ಆರ್ ಕೋಡ್ ಓಪನ್ ಆಗುತ್ತೆ. ಇಲ್ಲಿ ಕ್ಯೂ ಆರ್ ಕೋಡ್ ಓಪನ್ ಆಗುತ್ತೆ. ಇದನ್ನು ಕಾಪಿ ಮಾಡ್ಕೊಳ್ಳಿ. ಮತ್ತು ಇದನ್ನು ಇಲ್ಲಿ ಕಾಪಿ ಮಾಡಿ. ನೆಕ್ಸ್ಟ್ ಇದನ್ನು ಶೇರ್ ಅಂತ ಇದೆ, ಶೇರ್ ಕೊಡಿ. ವಾಟ್ಸಪ್ಪಿಗೆ ಡೈರೆಕ್ಟ್ ವಾಟ್ಸಪ್ಪಿಗೆ ಹೋಗುತ್ತೆ ಈ ರೀತಿ. ಇವಾಗ ವಾಟ್ಸಪ್ಪಿಗೆ ಕ ಹೋಗ್ತಾ ಇದೆ. ವಾಟ್ಸಪ್ಪಿಗೆ ಯಾವ ರೀತಿ ಶೇರ್ ಶೇರ್ ಮಾಡ್ಬೇಕು ನೋಡಿಸ್ತಾ ಇದ್ದೀನಿ ನೋಡಿ. ಡೆಪಾಸಿಟ್ ಕಾ ನಮ್ಮ ಡೆ ಡಾಲರ್ಸ್ನ ಡೆಪಾಸಿಟ್ ಮಾಡ್ತಕ್ಕಂಥದ್ದು. ಇವಾಗ ಇಲ್ಲಿ ನೋಡಿ, ಸೆಲ್ಫ್ ನನಗೆ ಕಳಿಸ್ಕೊತೀನಿ. ವಾಟ್ಸಪ್ಪಿಗೆ ಕಳಿಸಿದ್ದೀನಿ. ವಾಟ್ಸಪ್ಪಿಗೆ ಹೋದ್ಮೇಲೆ ಕಳಿಸಾಯ್ತು ಇದನ್ನು. ಇಲ್ಲಿ ಮತ್ತೆ ಇದನ್ನು ಪೇಸ್ಟ್ ಮಾಡಿ, ಅಡ್ರೆಸ್ ಕೂಡ ಪೇಸ್ಟ್ ಮಾಡಿ ಕಳಿಸಿ. ಇಲ್ಲಿ ಕಾಲಮಲ್ಲಿ ನೀವು ಟಚ್ ಮಾಡಿದ್ರೆ, ಲಾಂಗ್ ಪ್ರೆಸ್ ಮಾಡಿದರೆ ಪೇಸ್ಟ್ ಅಂತ ಬರುತ್ತೆ. ಇಲ್ಲಿ ಪೇಸ್ಟ್ ಮಾಡಿ, ಪೇಸ್ಟ್ ಮಾಡಿದರೆ ಪೇಸ್ಟ್ ಆಗುತ್ತೆ. ಈ ಅಡ್ರೆಸ್ ಈ ರೀತಿ ಸೆಂಡ್ ಮಾಡಿ. ನೀವು ಅವ್ರ ಕಡೆಯಿಂದ ಬಿ ಪಿ ಟ್ವೆಂಟಿ ಅಡ್ರೆಸ್ಸಲ್ಲಿ ಡಾಲರ್ನ ಪ ತೊಗೊಬೋದು. ಓಕೆ, ಈ ರೀತಿ ಕ್ಲಿಯರಾಗಿ ನಿಮಗೆ ಬೈ ಮಾಡೋದು ಮತ್ತು ಯಾವ ರೀತಿ ಡಾಲರ್ನ ಡೆಪಾಸಿಟ್ ಮಾಡಬೇಕು ಅಂತ ಕ್ಲಿಯರಾಗಿ ತಿಳಿಸ್ಕೊಟ್ಟಿದ್ದೀನಿ. ಆದಷ್ಟು ಎಲ್ಲರೂ ಕೂಡ ಗ ಇದನ್ನು ಒಂದಕ್ಕೆ ಎರಡು ಸರಿ ತಿಳ್ಕೊಂಡು ನಂತರ ನೆಕ್ಸ್ಟ್ ಬೈ ಮಾಡೋದನ್ನು ಮಾಡಿ ಅಂತ ಹೇಳ್ತಾ ಈ ಒಂದು ವೀಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡೋಣ. ಅದು ನನ್ನ ಯೂಟ್ಯೂಬ್ ಚಾನಲ್ಗೆ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಹಾಗೆಯೇ ಲೈಕ್ ಮಾಡಿ, ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ಈ ಒಂದು ಚಾನಲ್ನ ಶೇರ್ ಮಾಡಿ, ವೀಡಿಯೋಸ್ನೆಲ್ಲ ಶೇರ್ ಮಾಡಿ, ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿ ಕೊಡಿ, ತಿಳಿಸ್ಕೊಡಿ. ನೆಕ್ಸ್ಟು ನಾನು ಪ್ರತಿದಿನ ಅಪ್ಡೇಟ್ ಏನೆಲ್ಲ ಆಗುತ್ತೆ ಅದನ್ನು ನಾನು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ನಿಮಗೆ ಪ್ರತಿಯೊಂದು ಅಪ್ಡೇಟನ್ನು ನಾನು ಕೊಡ್ತಾ ಹೋಗ್ತೀನಿ. ಅದಕ್ಕೋಸ್ಕರ ಎಲ್ಲರೂ ಕೂಡ ನನ್ನ ಒಂದು ಯೂಟ್ಯೂಬ್ ಚಾನಲ್ನ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಬೆಲ್ ಬಟನ್ ಒತ್ತಿ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ನಾನು ಹಾಕ್ತಕ್ಕಂಥ ವೀಡಿಯೋಸ್ ಎಲ್ಲದೂ ಕೂಡ ಬರುತ್ತೆ. ಆದಷ್ಟು ನಿಮ್ಮ ಗೆಳೆಯರಿಗೆ, ನಿಮ್ಮ ಲೀಡರ್ಸಿಗೆ ಈ ಒಂದು ವೀಡಿಯೋನ ಕಳಿಸ್ಕೊಡಿ, ಅವರು ಕೂಡ ಅನುಕೂಲ ಆಗುತ್ತೆ ಯಾವ ರೀತಿ ಬೈ ಮಾಡಬೇಕು ಅಂತ. Thank you, ಎಲ್ಲರೂ ಕೂಡ ಶುಭರಾತ್ರಿ.